ನೀರಾವರಿ ಯೋಜನೆಗಳು ಬಂದಾಗ ಅದು ರವಿಯಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗುತ್ತೆ. ಯಾಕಂದರೆ ಅಪ್ಪಾಜಿಯವ್ರ ಜೊತೆ ಬಹಳ ಒಳ್ಳೆ ಸಂಬಂಧ ಇದೆ. ಅವ್ರಿಗೆಷ್ಟು ಒತ್ತಡ ಹಾಕ್ತಾರೋ ಅಷ್ಟು ಒತ್ತಡ ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳು. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವಿಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಎರಡು ಮೂರು ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರಬೇಕಾಗುತ್ತೆ ಈ ವಿಚಾರದಲ್ಲಿ.
ಹದಿನೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೇ ಬಾರಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು ಗೆದ್ದಿದ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ್ತು ಎನ್ ಡಿ ಎ ಅಭ್ಯರ್ಥಿ ಆದಂಥ ಮಲ್ಲೇಶ್ ಅಣ್ಣವರು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆ, ನೀರಾವರಿ ಸಮಸ್ಯೆ ಮತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳನ್ನು ತಂದು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಪ್ರಾಮಾಣಿಕತೆಯಿಂದ ನಮ್ಮ ಸಂಸದರು, ನಾವು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ನಮ್ಮ ಕುಮಾರಣ್ಣರು ಮತ್ತು ನಮ್ಮ ಅಪ್ಪಾಜಿಯವರು ಎಲ್ಲರೂ ಸೇರಿ ಈ ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಾವು ಎಲ್ಲ ರೀತಿ ಸಹಕಾರವನ್ನು ಈ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಒಂದು ತೀರ್ಮಾನ ಮಾಡಿದಿರಿ.
ಯುವಕರಿಗೆ ಕೆಲಸ ಕೊಡಿಸ್ಬೇಕು ಅಂತ ಅದು ಒಂದು ಮೇ ಮೇನಾಗಿ ಅದೊಂದು. ಮತ್ತು ಅಣ್ಣ ಹೇಳಿದ್ರಲ್ಲ, ಈ ನೀರಾವರಿ ಯೋಜನೆಗಳು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅದೊಂದು. ಕೋಲಾರಲ್ಲಿ ಇವಾಗ A P M C market ಏನಿದೆ ಅದನ್ನು ಬಹಳ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಯಾಕಂದರೆ ಜಾಗ ಭಾಳ ಕಡಿಮೆ ಇದೆ. ಅದೊಂದು ಶಿಫ್ಟ್ ಮಾಡಬೇಕು ಅಂತ ಇದು ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ. ಅದೊಂದು ಸಿಗಬೇಕು ಅಂತ ಇವತ್ತು ಬೆಳಿಗ್ಗೆನೂ ಒಂದಷ್ಟು ಟ್ರೇಡರ್ಸ್ ಬಂದು ನನ್ನ ಹತ್ರ ಏನೇನು ಮಾಡಿದ್ದಾರೆ ಅಂತೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ಅದೊಂದು. ಮತ್ತು ಈ ಫ್ರೂಟ್ ಪಲ್ಪ್ ಯೂನಿಟ್ಸ್ ಅದು ಮುಳಬಾಗಿಲಲ್ಲಿ ಒಂದು ಬೇಕು ಅಂತ, ಮತ್ತೆ ಶ್ರೀನಿವಾಸಪುರದಲ್ಲಿ ಬೇಕು, ಇವೆರಡೂ ಕೇಳ್ತಾರೆ. ಈ ಎರಡೂ ಮಾಡಿದ್ರೆ ಏನು ಒಡ್ನಳ್ಳಿಯಲ್ಲಿ ಟೊಮೆಟೊ ಮಾರ್ಕೆಟ್ ಇದೆ, ಮತ್ತೆ ಕೋಲಾರಲ್ಲಿ ಏನು A P M C market ಇದೆ, ಎರಡಕ್ಕೂ ನಮ್ಮ ಟೊಮೆಟೊ ಫ್ರೂಟ್ ಪಲ್ಪ್ ಯೂನಿಟ್ಸ್ ಹಾಕಿದ್ರೆ ಅಲ್ಲಿ ಉದ್ಯೋಗನೂ ಸೃಷ್ಟಿಯಾಗುತ್ತೆ. ಮತ್ತೆ ರೈತರಿಗೆ ಅವ್ರು ಹೇಳ್ತಾ ಇದ್ರು, ಏನಾದರೂ ಫ್ರೂಟ್ ಪಲ್ಪ್ ಇಂಡಸ್ಟ್ರಿ ಆಗಿದ್ರೆ ಬೆಂಬಲ ಬೆಲೆ ಏನು ಕೊಡೋದೇ ಬೇಡ ನನಗೆ ಗೌರ್ಮೆಂಟ್ ಅವರು, ನಮಗೆ ನಾವೇ ನೂರೈವತ್ತು ರೂಪಾಯಿ ಒಂದು ಬಾಕ್ಸ್ಗೆ ಫಿಕ್ಸ್ ಮಾಡಿ ಇದು ಮಾಡ್ತೀವಿ ಅಂತ ಟ್ರೇಡರ್ಸ್ ರೆಡಿ ಆಗಿದ್ದಾರೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರ ಟ್ರೇಡರ್ಸ್ಗೆ ನಾವು ಜಮೀನು ಕೊಡ್ಸೋ ಜವಾಬ್ದಾರಿ ನಮ್ದಿರುತ್ತೆ, ನೀವು ಒಂದು ಅಸೋಸಿಯೇಷನ್ ಮಾಡ್ಕೊಂಡು ನಿಮ್ಮ ಕಡೆಯಿಂದಾನೇ ನೀವು ಯೂನಿಟ್ ಹಾಕಿ, ಅವಾಗ ಏನಾಗುತ್ತೆ ಅಂದ್ರೆ ಜವಾಬ್ದಾರಿ ಅವ್ರಿಗೂ ಇರುತ್ತೆ, ಯೂನಿಟ್ ನಡೆಸೋದು ಜವಾಬ್ದಾರಿ ಅವ್ರಿಗಿರುತ್ತೆ, ಮತ್ತೆ ರೈತರಿಗೆ ಒಳ್ಳೆ ಕೆಲಸ ಸಹಾಯ ಮಾಡಬೇಕು ಅಂತಂದು ಅವ್ರಿರುತ್ತೆ. ಯಾರೋ ಒಬ್ಬ ಕಂಪನಿ ಅಂತಂದು ಹಾಕಿದ್ರೆ ಅವನು ದುಡ್ಡು ಮಾಡ್ಕೊಳಕ್ ರೆಡಿ ಇರ್ತಾನೆ ಹೊರತು ಇದೆಲ್ಲ. ಅವ್ರಿಗೆ ನಿನ್ನೆ ಮುಳಬಾಗಿಲು ಕ್ಷೇತ್ರದ ಶಾಸಕರದ್ದು ಬರ್ತ್ಡೇ ಇತ್ತು, ಅಲ್ಲಿ ಒಡ್ಡಳ್ಳಿ ಇವರು ಎಲ್ಲ ಸೇರಿದ್ರು ನಮಗೆ ಟ್ರೇಡರ್ಸ್. ಅವ್ರ ಹತ್ರ ಅವ್ರಿಗೆ ಒಂದು ಐದು ನಿಮಿಷ ಕೂತ್ಕೊಂಡು ಸಲಹೆ ಹೇಳಿದೆ ನಾನು, ಬೇಕಾದ್ರೆ ಕೇಂದ್ರ ಸರ್ಕಾರದಿಂದ ಏನೇನು ಇದು ಸಬ್ಸಿಡೀಸ್ ಬರುತ್ತೋ ಅದನ್ನು ಕೊಡ್ಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಶಾಸಕರಿಂದ ಗೌರ್ಮೆಂಟ್ ಲ್ಯಾಂಡ್ ಏನಿದ್ರು ಅದು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ನಿಮಗೆ. ಸೊ ನಿಮ್ಗೆ ಪ್ರಾಬ್ಲಮ್ ಆಗಲ್ಲ ಸರ್. ಒಂದ್ ಕಡೆ ಸೆಂಟ್ರಲ್ ಸಬ್ಸಿಡಿನೂ ಬರುತ್ತೆ, ಒಂದ್ ಕಡೆ ಸ್ಟೇಟ್ ಇಂದ ನಿಮ್ಗೆ ಲ್ಯಾಂಡು ಕೊಡಿಸ್ತೀವಿ, ಅಸೋಸಿಯೇಷನ್ ನೀವೇ ಮಾಡಿಸ್ಕೊಡಿ ಅಂತ ಹೇಳಿದ್ರು. ಇವೆಲ್ಲ ಮಾಡಕ್ ಹೋದಾಗ ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೂ ಅವ್ರ ಫೈನಾನ್ಷಿಯಲ್ ಬರ್ಡನ್ನು ಕಡಿಮೆ ಆಗುತ್ತೆ, ಮತ್ತೆ ರೈತರಿಗೆ ಸಹಾಯ ಮಾಡೋಕ್ಕೂ ಈಸಿ ಆಗುತ್ತೆ. ಇದೇ ಸ್ಕೀಮು ಶ್ರೀನಿವಾಸಪುರದಲ್ಲಿ ನಾವು ವೆಂಕಟರೆಡ್ಡಿ ಶಾಸಕರು ವೆಂಕಟರೆಡ್ಡಿ ಅವರು ಸಾಯಂಕಾಲ ಸಿಗ್ತೀನಿ ಅಂದಿದ್ದಾರೆ ಐದು ಗಂಟೆಗೆ. ಈ ಪ್ರಸ್ತಾವ ಅವ್ರಿಗೂ ಮುಂದೆ ಇಡ್ತೀವಿ. ಅವ್ರೇನಾದ್ರೂ ಮುಂದೆ ಬಂದಾಗೆಲ್ಲ ಇದು ಮಾಡಿದಾಗ ಇವೆರಡೂ ಯೂನಿಟ್ಸ್ ಇದಾಗುತ್ತೆ. ಸೊ ಅವಾಗ ರೈತರಿಗೂ ಉಪಯೋಗ ಆಗುತ್ತೆ, ಅಲ್ಲಿರೋ ಉದ್ಯೋಗನೂ ಸೃಷ್ಟಿ ಆಗುತ್ತೆ ಅಂತ ಒಂದು ಇದು. ಮತ್ತೆ ಇನ್ನೊಂದು ಸ್ಪೋರ್ಟ್ಸ್ ಅಂಡ್ ನೀವು ಮಾಡಬೇಕು ಅಂತ ಬಹಳ ಕೋಲಾರಲ್ಲಿ ಬಹಳ ಏನೋ ಒಂದು ಒತ್ತಡ ಹಾಕ್ತಾ ಇದ್ದಾರೆ. ಗೋವಿಂದರಾಜ್ ಅಣ್ಣ ಅವರು ಇವಾಗ ಎಂ ಎಲ್ ಸಿ ಗೋವಿಂದರಾಜ್ ಅಣ್ಣ ಅವರು ಆಲ್ರೆಡಿ ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಅಲ್ಲೊಂದು ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್ ಆಗಬೇಕು ಅಂತ ಯೂತ್ ಯೂತ್ ಆಫೀಸ್ ಹತ್ರ ಒಂದು ಸ್ಯಾಂಕ್ಷನ್ ಆಗಿದೆ. ಅದ್ರ ಜೊತೆ ಕ್ರೀಡಾಪಟುಗಳು ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಕೋಲಾರಲ್ಲಿ ಬಹಳ ಜನ ಇವಾಗ ಏನು ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದಾರೋ ಮತ್ತೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರೋ ಅದು ಸ್ಪೋರ್ಟ್ಸ್ ಕೋಟಾಯಿಂದ ಬಹಳ ಜನ ಹೋಗಿದ್ದಾರೆ. ಬಾಸ್ಕೆಟ್ ಬಾಲ್ ಆದ್ರೂ ಆಗ್ಲಿ ಮತ್ತೆ ವಾಲಿಬಾಲ್ ಆದ್ರೂ ಆಗ್ಲಿ. ಕೃಷಿ ಸಚಿವರು ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ನಾನು ಕುಮಾರಣ್ಣನಿಗೆ ಮತ್ತೆ ನಿಖಿಲ್ ಅವ್ರಿಗೆ ಇರಿಗೇಷನ್ ತಗೊಳ್ಳಿ, ಬಯಲು ಸೀಮೆ ಜಾ ಜಿಲ್ಲೆ ನಮ್ದು, ಇರಿಗೇಷನ್ ತಗೊಂಡ್ರೆ ಇರಿಗೇಷನ್ ಪ್ರಾಜೆಕ್ಟ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಏನು ಈ ಐದು ವರ್ಷದಲ್ಲಿ ನಾವು ಏನು ಒಂದು ಭರವಸೆ ಕೊಟ್ಟಿದ್ವೋ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ಆ ನೀರು ತಂದು ಕೊಟ್ರೆ ಅದೊಂದು ಚಿರಋಣಿಯಾಗಿರ್ತಾರೆ ಎಲ್ಲರೂ ನಿಮ್ಗೆ ಅಂತ ಹೇಳಿದೆ. ಆದ್ರೆ ಮೋದಿ ಅವರು ಅವರು ಬೇರೆ ಯೋಜನೆ ಇತ್ತೇನೋ, ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಮತ್ತೆ ಸ್ಟೀಲ್ ಖಾತೆ ಕೊಟ್ಟಿದ್ದಾರೆ. ಅದು ಏನು ಕಡಿಮೆ ಇದೇನಲ್ಲ, ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ. ಆ ಏನೋ ಒಂದು ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಬಟ್ ಅದಾದ್ರೆ ನೀರಾವರಿ ಮತ್ತೆ ಕೃಷಿಗೆ ಅವರು ಒತ್ತು ಕೊಡ್ತೀನಿ ಅಂತ ಅವತ್ತೇ ಹೇಳಿದ್ದಾರೆ. ಸೋಮವಾರ ಸಾಯಂಕಾಲ ಖಾತೆಗಳ ಹಂಚಿಕೆ ಮಾಡಿದ್ರು. ಸೋಮವಾರ ಸಾಯಂಕಾಲನೇ ಸೆಕ್ರೆಟರಿ ಮತ್ತೆ ಹೆವಿ ಇಂಡಸ್ಟ್ರಿ ಸೆಕ್ರೆಟರಿ ಮತ್ತೆ ಅಡಿಷನಲ್ ಸೆಕ್ರೆಟರಿ ಇಬ್ರು ಬಂದಿದ್ರು. ಕುಮಾರಣ್ಣ ಒಂದೇ ಹೇಳಿದ್ರು, ನಮ್ಮ ಹೊಸ ಸಂಸದರು ಇವರು ನನ್ನ ಜೊತೆ ಆಯ್ಕೆ ಆಗಿದ್ದಾರೆ, ಅವ್ರು ಏನೇನು ಕೆಲಸಗಳು ಕೇಳ್ತಾರೋ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಕುಮಾರಣ್ಣನ ಮಾತಾಡ್ಮೇಲೆ ಬರೀ ಐದು ನಿಮಿಷ ನಾನು ಮಾತಾಡಿದ್ರು ಅವರು. ನಾನು ಇವತ್ತೇ ಹೇಳಿದ್ದು, ಕೆ ಜಿ ಎಫ್ ಅಲ್ಲಿ ಹನ್ನೆರಡು ಸಾವಿರ ಎಕರೆ ಇದೆ ಬಿ ಜಿ ಎಮ್ ಎಲ್ದು. ಅಲ್ಲಿ ನೀವು ಹೆವಿ ಇಂಡಸ್ಟ್ರೀಸ್ ಒಂದು ಯಾವ್ದಾದ್ರು ಒಂದು ಎರಡು ಇಂಡಸ್ಟ್ರಿ ಹಾಕ್ಬೇಕಾಗುತ್ತೆ. ನೀವಿಲ್ಲ ಅಂದ್ರೂ ಪ್ರೈವೇಟ್ ಇಂಡಸ್ಟ್ರೀಸ್ ಹತ್ರ ಹಾಕಿದ್ರೆ ಸುಮಾರು ಮೂವತ್ತು ಸಾವಿರ ಜನ ಕೋಲಾರ, ಕೆ ಜಿ ಎಫ್ ಮತ್ತೆ ಬಂಗಾರಪೇಟೆಯಿಂದ ಕೆಲಸ ಮಾಡಕ್ ಹೋಗ್ತಾ ಇದಾರೆ ಬೆಂಗಳೂರಿಗೆ. ಅದು ಸ್ಟಾಪ್ ಮಾಡ್ಬೇಕಂದ್ರೆ ಅಲ್ಲಿ ಒಂದ್ ಎರಡು ಮೂರು ಇಂಡಸ್ಟ್ರೀಸ್ ಹಾಕ್ಬೇಕು ಅಂತ ಹೇಳಿದೆ. ಅದ್ರ ಜೊತೆ ಏನು ಈ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡ್ತಾ ಇದಾರೆ, ಅದನ್ನು ಪ್ರಸ್ತಾಪ ಮಾಡಿದೆ. ಅವ್ರು ಇದ್ಕೊಂಡು ಅದು ರೈಲ್ವೆ ಡಿಪಾರ್ಟ್ಮೆಂಟ್ ರೈಲ್ವೆ ಮಿನಿಸ್ಟ್ರಿಗೆ ಬರುತ್ತೆ ಅಂದ್ರು. ರೈಲ್ವೆ ಮಿನಿಸ್ಟ್ರಿಗೆ ಬಂದ್ರೇನು ನಿಮ್ಮ ಸಹಕಾರ ಬೇಕಾಗುತ್ತೆ, ಯಾಕಂದ್ರೆ ಅದು ಎರಡ್ ಸಾವಿರದ ಹದಿನೆಂಟಲ್ಲಿ ಮಾಡಿದ್ದು, ಅದಾದ್ಮೇಲೆ ಅದು ಏನೇನಾಗಿದೆ ಅಂತ ನಮಗೂ ಗೊತ್ತಿಲ್ಲ, ಇನ್ನ ನಾವು ಇನ್ನೂ ಅಫಿಷಿಯಲ್ ಆಗಿ ನಾವೇನು ಚಾರ್ಜ್ ತಗೊಂಡಿಲ್ಲ ಅಂದಾಗ ಅಲ್ಲಿ ಏನು ಸುಮಾರು ಮುನ್ನೂರ ಹದಿನೈದು ಎಕರೆ ಮಾರ್ಕ್ ಮಾಡಿದಾರ. ಅಕಸ್ಮಾತ್ ಅದು ರೈಲ್ವೆ ಇಂಡಸ್ಟ್ರಿ ಆಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಹಾಕ್ಬೇಕು ಅಂತ ಕೇಳಿದಾಗ ಅದಕ್ಕೂ ಒಪ್ಪಿಗೆ ಕೊಟ್ರು. ನೀರಾವರಿ ಯೋಜನೆಗಳಿಗೆ ಬಂದಾಗ ಅದು ರವಿ ಅಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಅಪ್ಪಾಜಿ ಅವ್ರ ಜೊತೆ ಬಹಳ ಒಳ್ಳೆ ಸಂಬಂಧ ಇದೆ. ಅವ್ರಿಗೆಷ್ಟು ಒತ್ತಡ ಹಾಕ್ತಾರೋ ಅಷ್ಟು ಒತ್ತಡ ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೂ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವಿಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ಬೇಕಾಗಿತ್ತೆ. ನನ್ನ ಜೊತೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ ಎರಡು ಮೂರು ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರ್ಬೇಕಾಗುತ್ತೆ ಈ ವಿಚಾರದಲ್ಲಿ.
ಹಳ್ಳಿಯಲ್ಲಿ ಕೈಗಾರಿಕೋದ್ಯಮ ಇಂಡಸ್ಟ್ರಿಯಲ್ ಆಗೋದಕ್ಕೆ ಹತ್ತು ಹನ್ನೆರಡು ವರ್ಷದಿಂದ ಅಲ್ಲಿ ಸ್ಥಗಿತ ಹೋಗ್ಬಿಟ್ಟಿದೆ. ಈಗ ಮೂರನೇ ಹಂತಕ್ಕೆ ಹಲವಾರು ಜಮೀನುಗಳು ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಅಲ್ಲಿ ಕೈಗಾರಿಕೋದ್ಯಮಗಳು ಬಂದರೆ ಉದ್ಯೋಗ ಸೃಷ್ಟಿ ಆದಂಗೂ ಆಗುತ್ತೆ. ಅದ್ರ ಪರವಾಗಿ ಯಾವ ಥರ ಆಗುತ್ತೆ ಸರ್ ಮುಂದೆ?
ಮಾಸ್ತನಹಳ್ಳಿಯಲ್ಲಿ ಏನಾಗಿದೆ, ಕೆ ಡಿ ಬಿ ಅವರು ಒಂದಷ್ಟು ಲ್ಯಾಂಡ್ ಬೇರೆ ಅಲಾಟ್ ಮಾಡ್ತಾರೆ ಜನಕ್ಕೆ.
ಹಾಂ
ಅವ್ರಿಗೆ ಎರಡು ವರ್ಷ ಟೈಮ್ ಇದೆ ಸೆಟಪ್ ಮಾಡೋಕ್ಕೆ ಇಂಡಸ್ಟ್ರಿ. ಸೊ ಅದು ತಗೊಂಡ ಮೇಲೆ ಮೋಸ್ಟ್ಲಿ ಅವ್ರು ಎರಡು ವರ್ಷ ಇನ್ನೂ ಟೈಮ್ ಆಗಿರಲ್ಲ ಅದು ಸೆಟಪ್ ಮಾಡೋಕ್ಕೆ ಅವ್ರಿಗೂ. ಯಾಕಂದರೆ ಯಾರು ತೊಗೊಳ್ತಾರೋ ಅವರು ಒಂದು ಪ್ಲ್ಯಾನ್ ಆಗಬೇಕಾಗುತ್ತೆ, ಎಲ್ಲ ಪರ್ಮಿಷನ್ಸ್ ಬೇಕಾಗುತ್ತೆ, ಪೊಲ್ಯೂಷನ್ ಬೋರ್ಡ್ ಆಗುತ್ತೆ, ಮತ್ತು ಪ್ಲ್ಯಾನ್ ಸ್ಯಾಂಕ್ಷನ್ ಆಗುತ್ತೆ. ಸೊ ಅದೆಲ್ಲ ಟೈಮ್ ತೊಗೊಳುತ್ತೆ. ಇವತ್ತು ಆಗಿದ ತಕ್ಷಣವೇ ನಮಗೆ ಇಂಡಸ್ಟ್ರಿ ಬರಲ್ಲ, ಎರಡು ಮೂರು ವರ್ಷ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಪ್ರಾಕ್ಟಿಕಲ್ ಆಗಿ ಎಲ್ಲ ನಿಮಗೂ ಗೊತ್ತು, ರೂಲ್ಸ್ ರೆಗ್ಯುಲೇಷನ್ಸ್ ಇಂದ ಹೋದಾಗ ಟೈಮ್ ತಗೊಳುತ್ತೆ ಸ್ವಲ್ಪ. ಸೊ ನೀವು ಮಾಸ್ತನಹಳ್ಳಿಯಲ್ಲಿ ಸುಮಾರು I think ನನಗೆ ನನ್ನ ತಿಳುವಳಿಕೆ ಒಂದು ಒಂದೂವರೆ ವರ್ಷ ಹಿಂದೆ ಎಲ್ಲ ಸ್ಯಾಂಕ್ಷನ್ ಆಗಿದೆ. ಆ ಸ್ಯಾಂಕ್ಷನ್ ಆದಮೇಲೆ ಅವರು ಏನು ದುಡ್ಡು ಕಟ್ತಾರೋ ಅವ್ರಿಗೆ ಅದಕ್ಕೂ ಒಂದು ಆರು ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಆರು ಟೈಮ್ ಆರು ತಿಂಗಳು ಆದಮೇಲೆ ಆಮೇಲೆ ಎರಡು ವರ್ಷ ಟೈಮ್ ಕೊಡ್ತಾರೆ. ಸೊ ಸುಮಾರು ಇನ್ನು ನಿಮ್ಮ ನನಗೆ ತಿಳ್ಮಡಿ ಇನ್ನು ಒಂದು ಒಂದೂವರೆ ವರ್ಷಕ್ಕೆ ಎಲ್ಲ ಇಂಡಸ್ಟ್ರೀಸ್ ಬರುತ್ತೆ.
ಸರ್, ಫೈನಲ್ ಆಗಿ ಎಂ ಪಿ ಆಗಿ ಗೆದ್ದವರು ಕೋಲಾರ, ಶ್ರೀನಿವಾಸಪುರ, ಬಂಗಾರಪೇಟೆ, ಮಾಲೂರಿಗೆ ಮಾತ್ರ ಸೀಮಿತ ಆಗ್ತಾ ಇರ್ತಾರೆ. ಶಿಡ್ಲಘಟ್ಟಕ್ಕೆ ಬರಲ್ಲ ಜಾಸ್ತಿ. ಬಂದ್ರೂ ಅವರ ಮುಖಂಡರು ಮಾತಾಡ್ಕೊಂಡು ಹೊರಟೋಗ್ತಾರೆ ಅನ್ನೋ ಒಂದು ಆರೋಪ ಇದೆ ಜನರಲ್ಲಿ. ತಾವು ಯಾವ ಥರ ನಿಭಾಯಿಸ್ಕೊಂಡು ಹೋಗ್ತೀರಿ ಸರ್ ಮುಂದಿನ ದಿನಗಳಲ್ಲಿ?
ಫಸ್ಟ್ ಸಭೆ ನಾನು ಫಸ್ಟ್ ಸಭೆ ನಾನು ಫಸ್ಟ್ ಮಾತಾಡಕ್ ಬಂದಿದ್ದೆ ಲೋಕಸಭಾ ಚುನಾವಣೆಯಾಗಿ ಆದಿ ಫಲಿತಾಂಶ ಆದ್ಮೇಲೆ ನಾನು ಫಸ್ಟು ಮೀಟ್ ಮಾಡಿದ್ದು ದೇವೇಗೌಡರು, ಕುಮಾರಣ್ಣನ. ಅದಾದ್ಮೇಲೆ ನನಗೆ ಡೆಲ್ಲಿ ಕರೆದ್ರು, ಡೆಲ್ಲಿಗೆ ಹೊರಟೋದೆ. ಅದಾದ್ಮೇಲೆ ಬಂದು ನಿನ್ನೆ ಶುಕ್ರವಾರ ಕುಮಾರಣ್ಣ ಬಂದ ಮೇಲೆ ನಾನು ಫ್ರೀ ಆಗಿದ್ದು. ಇವತ್ತು ಭಾನುವಾರ. ಶುಕ್ರವಾರ ರಾತ್ರಿ ಎಲ್ಲ ಅವ್ರ ಪ್ರೋಗ್ರಾಮ್ಸ್ ಹೋಗಿ ತಿರುಪತಿಗೆ ಹೋಗಿ ಬಂದ ಮೇಲೆ ನಿನ್ನೆ ಅಲ್ಲೇ ಸ್ವಲ್ಪ ನಮಗೆ ಮುಖಂಡರು ಬಂದು ನನ್ನ ನನ್ನನ್ನು ಭೇಟಿ ಮಾಡಿದ್ರು. ಮತ್ತೆ ನಾನು ಮಧ್ಯಾಹ್ನ ಮೇಲೆ ಡಿ ಸಿ ಮತ್ತೆ ಎಸ್ ಪಿ ಅವ್ರನ್ನ ಮೀಟ್ ಮಾಡಿದೆ. ಅದಾದ್ಮೇಲೆ ಫಸ್ಟ್ ನಾನು ಅಫಿಷಿಯಲ್ ಆಗಿ ಮೀಟ್ ಮಾಡ್ತಾ ಇರೋದು ನಿಮ್ಮ ಕ್ಷೇತ್ರದ ಎಂ ಎಲ್ ಎ ಶಿಡ್ಲಘಟ್ಟ ರವಿ. ಹಾ?